ಈ ಸಂದರ್ಭದಲ್ಲಿ ನಾವು ಅಂಬೇಡ್ಕರ್ ಅವರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನೆನಪು ಮಾಡಿಕೊಳ್ಳುವುದು ತುಂಬಾ ಅಗತ್ಯ ಅಂತ ನನಗೆ ಅನಿಸ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ದೇಶದ ಸಂವಿಧಾನ ಶಿಲ್ಪಿಯಾಗಿ ರೂಪುಗೊಳ್ಬೇಕು ಅಂತ ಹೇಳಿದ್ರೆ, ಆ ವ್ಯಕ್ತಿ ತನ್ನ ಜೀವನದಲ್ಲಿ ಅನುಭವಿಸಿದ ನೋವು, ಅವಮಾನ, ನನ್ನ ಹಾಗೆ ಕಷ್ಟ ಮತ್ತು ನೋವುಗಳನ್ನ ಇನ್ನೊಬ್ಬರು ಪಡಿಬಾರದು, ಭವಿಷ್ಯದ ಭಾರತ ಅಂತ ಹೇಳಿ ಆಗುದಿಲ್ಲ, ಅನ್ಯಾಯ ಇನ್ನೊಬ್ಬರಿಗಾಗಬಾರದು, ನನಗೆ ಸಿಗುವಂತ ಗೌರವ ದೇಶದಲ್ಲಿರುವಂತ ಒಬ್ಬ ಕನಿಷ್ಠ ವ್ಯಕ್ತಿಗೂ ಕೂಡ ಸಿಗಬೇಕು ಅಂತ ಡಾಕ್ಟರ್ ಅಂಬೇಡ್ಕರ್ ಅವರು ಆ ಅಭಿಲಾಷೆಯನ್ನ ವ್ಯಕ್ತಪಡಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ ಜನ್ಮ ತಾಳ್ತಾರೆ. ಆದ್ರೆ ಅವರು ಜನ್ಮ ತಾಳಿದ ನಂತರ ಒಂದು ಭವಿಷ್ಯದ ಭಾರತವನ್ನ ನಿರ್ಮಾಣ ಮಾಡುವ ಕನಸು ಅವರಿಗೆ ಅರಿವಿಲ್ಲದೆ ಅವರಲ್ಲಿ ಚಿಗುರೊಡೆದಿದೆ ಅಂತ ಹೇಳ್ಬೋದು. ನಾವು ಅಂದ್ಕೊಳ್ತೇವೆ ಏನು ಅಂತ ಹೇಳಿದ್ರೆ, ಜೀವನದಲ್ಲಿ ನಮಗೆ ಸೌಕರ್ಯ, ಒಂದಷ್ಟು ಸಂಪತ್ತು ಇದೆಲ್ಲ ಇದ್ರೆ ನಮಗೆ ಒಂದು ನೆಮ್ಮದಿಯನ್ನ ತಂದು ಕೊಡಬಹುದು ಅಂತ ನಾವು ಯೋಚನೆ ಮಾಡ್ತೇವೆ. ಆದ್ರೆ ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ಅವರ ಪುತ್ರನಾಗಿ ಜನಿಸಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆರ್ಥಿಕ ಸ್ಥಿತಿಗತಿ ಉತ್ತಮವಾಗಿತ್ತು, ಆದ್ರೆ ಸಾಮಾಜಿಕ ಸ್ಥಿತಿಗತಿ ಉತ್ತಮವಾಗಿರಲಿಲ್ಲ. ಒಬ್ಬ ಸೈನಿಕರ ಮಗನಾಗಿ, ಒಬ್ಬ ಒಂದು ಒಳ್ಳೆ ಸಂಸ್ಕಾರವಂತ ಕುಟುಂಬದಲ್ಲಿ ಹುಟ್ಟಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮನೆಯಿಂದ ಹೊರಗೆ ಬಂದಾಗ ಎದುರಾದ ಪರಿಸ್ಥಿತಿಗಳೇ ಬೇರೆಯಾಗಿತ್ತು.